ನಮಸ್ಕಾರ ರೈತ ಬಂದವರೇ, ಈ ದಿನ ನಾವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹೊನ್ನವಳ್ಳಿ ಗ್ರಾಮದಲ್ಲಿದ್ದೀವಿ. ಹೊನ್ನವಳ್ಳಿ ಗ್ರಾಮದ ಮಂಜುನಾಥರವ್ರ ತೋಟದಲ್ಲಿದ್ದೀವಿ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ. ಸರ್ ಹೊನ್ನವಳ್ಳಿ ಮಂಜುನಾಥ್ ಅಂತ.
Okay sir. Sir, ಈಗ ನಿಮ್ಮ ತೋಟದಲ್ಲಿ ಡಾಕ್ಟರ್ ಸಾಯಿಲ್ ಯೂಸ್ ಮಾಡೋದಕ್ಕೆ ಬಿಫೋರ್ಗೂ ಈಗೂ ಏನಾದ್ರು ವ್ಯತ್ಯಾಸ ಸರ್? ನಿಮಗೆ ಏನು ವ್ಯತ್ಯಾಸ ಕಾಣ?
ಸರ್ ಎರೆಹುಳು ಜಾಸ್ತಿ ಆಗಿದೆ, ಬೆಳೆನೂ ಪರವಾಗಿಲ್ಲ, ಸ್ವಲ್ಪ ಇದಾಗಿದೆ.
ಬೆಳೆನೂ ಪರವಾಗಿಲ್ಲ, ಎರೆಹುಳು ಜಾಸ್ತಿ ಆಗಿದೆ.
ಎರೆಹುಳು ಜಾಸ್ತಿ ಆಗೈತೆ.
ಹೌದಾ?
ಮತ್ತು ಉಳುಮೆ ಮಾಡಿಲ್ಲ, 8 ವರ್ಷ ಆಗೈತೆ.
ಹಾಂ,
ನೀರು ಚೆನ್ನಾಗಿ ಡ್ರೈ ಆಗುತ್ತೆ, ಎಲ್ಲ ಚೆನ್ನಾಗಿದೆ.
ಓಕೆ. ನೀರು ಡ್ರೈ ಆಗುತ್ತೆ. ನೀವು ಎಲ್ಲಿ ನೋಡಿದ್ರು ಎರೆಹುಳು ಇದಾಗಿದೆ.
ಎರೆಹುಳು ಇದೆ,
ಗೊನೆ ಸರ್ ಹರಡುದ್ರದು ಅಂಡೊಡ್ಕ
ಚೆನ್ನಾಗಿದೆ. ಅದು ಕಮ್ಮಿ ಕಮ್ಮಿ ಹಂಡೊಡಕ ಇನ್ನೂ ಈ ಸಲ ಬಂದಿಲ್ಲ, ಈಗ ನೋಡಬೇಕು.
ಬಂದಿಲ್ಲ ಅಲ್ಲ, ಈ ಇಲ್ಲಿಗೆ ಬಂದಿಲ್ಲ ಅಂದರೆ ಇನ್ನೂ ಬರಲ್ಲ ಬಿಡಿ ಇದನ್ನು ಫೀಲಿಂಗ್.
ಅಲ್ಲ ಅಲ್ಲ, ಕುಯ್ಲು ಆದಮೇಲೆ ಬರೋದು ಅನಿಸುತ್ತೆ, ನೋಡಬೇಕು.
ಹೌದನ? ಹೌದನ? ಅಂಡೊಡ್ಕ ಇದು ಹರಳುದ್ರದು ಯಾಕೆ
ಹ್ಞೂ ಅರಳುದ್ರದ್ದು ಪರವಾಗಿಲ್ಲ, ಕಮ್ಮಿ ಆಗಿದೆ ಸ್ವಲ್ಪ.
ಮೊದಲು ಉದುರ್ತಿತ್ತಾ?
ಮೊದಲು ಹೋದ್ರದು ಈಗ ಸ್ವಲ್ಪ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗಿದೆ. ನೀವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ವಿ. ಈ ವರ್ಷ ಎಷ್ಟು ಯೂಸ್ ಮಾಡಿದ್ದೀರಾ ಸರ್ ಡಾಕ್ಟರ್ ಸರ್?
2 ಸಲ ಇದು ಮಾಡಿದೆ.
2 ಸಲ ಯೂಸ್ ಮಾಡಿದ್ದೀರಾ. ಮತ್ತು ಎಷ್ಟು ಗಿಡ ಇದೆ ಇಲ್ಲಿ?
ಇಲ್ಲಿ ಒಂದು 1500 ಗಿಡ ಇದೆ.
1500 ಗಿಡ. ಸಸ್ ಗಿಡ
ಸಸಿ ಗಿಡ ಅಲ್ಲಿ 1600 ಇದೆ.
1600 ಇದೆ. ಇಷ್ಟಕ್ಕೂ ಅಪ್ಲೈ ಮಾಡಿದ್ದೀರಾ?
ಇಲ್ಲ, ಅದಕ್ಕೆ ಹಾಕಿಲ್ಲ, ಇದಕ್ಕೆ ಮಾತ್ರ ಹಾಕಿಲ್ಲ. ದೊಡ್ಡ ಗಿಡಕ್ಕೆ.
ದೊಡ್ಡ ದೊಡ್ಡ ಗಿಡಕ್ಕೆ ಮಾತ್ರ ಹಾಕಿದ್ದೀರಾ, ಚಿಕ್ಕ ಗಿಡಕ್ಕೆ ಹಾಕಿಲ್ಲ.
ದೊಡ್ಡ ಗಿಡಕ್ಕೆ ಹಾಕಿಲ್ಲ
ಅದನ್ನು ಇಷ್ಟು ಹೋದ ಸಲ ಎಲ್ಲ ಎಷ್ಟು ಈಲ್ಡ್ ತೆಗಿತೀರಿ ಸರ್ ಇದು?
ಸರ್. 2 ವರ್ಷಕ್ಕೂ ನಂತರ ಬರ್ತೈತೆ. 50 ಚಿಲ್ಲರೆ ಕ್ವಿಂಟಲ್ ಆಗಿತ್ತು ಫಸ್ಟು ಎರಡನೇ ವರ್ಷದಲ್ಲಿ.
50.
ಹೋದ ಸಲ ಕಮ್ಮಿ ಆಗಿತ್ತು, ಈ ಸಲ ನೋಡಬೇಕು.
ಓಕೆ, 50 1600ಕ್ಕೆ 50 ಕ್ವಿಂಟಲ್ ಅಲ್ಲಿ 2000 ಗಿಡಕ್ಕೆ 50 ಕ್ವಿಂಟಲ್ ಅಡಿಕೆ ತೆಗಿತೀರಾ.
ಇಲ್ಲ ಇಲ್ಲ, ಅಲ್ಲಿ ಬೇರೆ ಇದೆ. 2000 ಗಿಡ. ಹ್ಞೂ
ಓಕೆ. ಅಂದರೆ ನಿಮ್ಮದು ಮಣ್ಣೆಲ್ಲ ಯಾವ ಥರ ಇದೆ? ಮೃದು ಇದು
ಈಗ ಮಣ್ಣು ಚೆನ್ನಾಗಿದೆ, ಆಗೈತೆ, ಸ್ವಲ್ಪ ಇದಾಗಿದೆ, ಸ್ಮೂತಾಗಿದೆ.
ಮೊದಲೇ ಗಡ್ಸಿತ್ತಾ?
ಹ್ಞೂ
ಮೊದಲೇ ನೀವು ಆವಾಗಲೇ ರಾಸಾಯನಿಕ ಏನು ಕೊಟ್ಟಿರೋದು?
ಏನು ಬಳಸಿರ, ಕೋಳಿ ಗೊಬ್ಬರ ಒಂದೇ ಬಳಸಿರೋದು.
ಕೋಳಿ ಗೊಬ್ಬರವನ್ನು ಬಳಸಿದ್ದೀರಾ. ಅದನ್ನು ಕೋಳಿ ಗೊಬ್ಬರ ಹೆಂಗೆ ಸರ್ ತಗೊಬಂದು ಡೈರೆಕ್ಟ್ ಹಾಕ್ತೀರಾ ಇಲ್ಲ
ಇಲ್ಲ, ಇಲ್ಲೇ ಹಾಕೊಂಡಿದ್ವಲ್ಲ, ಒಂದು 3 ತಿಂಗಳು ಇಲ್ಲೇ ಬಿಟ್ಟಿದ್ವಿ.
3 ತಿಂಗಳು ಬಿಟ್ಟು 3 ತಿಂಗಳು ಡಿಕಂಪೋಸ್ ಮಾಡ್ಕೊಂಡು ಹಾಕೋದು?
ಆದಮೇಲೆ ಬಳಸಿ. ಹ್ಞೂ ಹ್ಞೂ
ಡೈರೆಕ್ಟ್ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಸರ್?
ಇಲ್ಲ, ಡೈರೆಕ್ಟ್ ಹಾಕಿ ಮೊದಲು ಹಾಕ್ತಿದ್ವಿ, ನೀವೇ ಅಲ್ಲಿ ಇದು ಮಾಡಿದ್ರಲ್ಲ, ಆವಾಗಿಂದ ಇದು ಮಾಡ್ತಿದ್ವಿ.
ಡೈರೆಕ್ಟ್ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಅದರಲ್ಲಿ ಹೀಟ್ ಅಂಶ ಜಾಸ್ತಿಯಾಗಿ ಗಿಡ ಡ್ಯಾಮೇಜ್ ಆಗುತ್ತೆ.
ಅದೇನೆ ಈ ವರ್ಷ ನೀವು ಹೇಳಿದ ಮೇಲೆ ಇದು ಮಾಡಿರೋದು.
ನಾನು ಹೇಳಿದ್ಮೇಲೆ 3 ತಿಂಗಳು ಇಟ್ಕೊಂಡು ಕೊಡ್ತಾಯಿದ್ದೀರಾ.
ಹ್ಞೂ ಹ್ಞೂ ಅದೇನೆ ಹಾಕಿದ್ದು. ಹ್ಞೂ
ಓಕೆ ಸರ್. ಈ ಥರ ನಮ್ಮ ರೈತ ಬಾಂಧವರು ಸಾವಯವ ಕೃಷಿ, ಈಗ ನೀವು ಆಗ್ಲಿಂದ ಸಾವಯವ ಮಾಡ್ತಿದ್ದೀರಿ, ಮತ್ತು ಯಾಕಪ್ಪ ನಾನು ಕೋಳಿ ಗೊಬ್ಬರ ಹಾಕ್ತೀನಿ, ದನ ಗೊಬ್ಬರ ಹಾಕ್ತೀನಿ, ನಾನು ಯಾಕೆ ಡಾಕ್ಟ್ರ್ ಸಾಲ ಹಾಕಬೇಕು ಅಂದ್ಕೊಂಡೆ ಅಂದ್ಕೊಂಡಿಲ್ಲ. ನೀವು ಡಾಕ್ಟ್ರ್ ಸಾಲ ಹಾಕಿದ್ರಿ.
ಹೌದು.
ಡಾಕ್ಟ್ರ್ ಸಾಲ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ನೀವು ಕೊಟ್ಟಂಥ ಎರೆಹುಳು ಯಾವುದೇ ಗೊಬ್ಬರ ಆಗಲಿ ಅದನ್ನು ಎರೆಹುಳು ಉತ್ಪತ್ತಿ ಮಾಡಿ ಅದನ್ನು ತ್ಯಾಜ್ಯವಾಗಿ ಕನ್ವರ್ಟ್ ಮಾಡಿ ಆ ಗಿಡಕ್ಕೆ ಬೇಕಾದಂಥ ಪೋಷಕಾಂಶ ಒದಗಿಸುವಂಥ ಕೆಲಸನ ನಮ್ಮ ಡಾಕ್ಟರ್ ಸಾಯಿಲ್ ಮಾಡ್ತದೆ.
ಹ್ಞೂ
ಸೂಕ್ಷ್ಮಾಣು ಜೀವಿಗಳ ತ್ವರಿತವಾಗಿ ಸೂಕ್ಷ್ಮಾಣು ಜೀವಿಗಳ ಇದು ಮಾಡಿ ಇಲ್ಲಿರುವಂಥ ತ್ಯಾಜ್ಯಗಳೆಲ್ಲ ಕಡ್ದು ಪುಡಿ ಮಾಡಿ ನಿಮ್ಮ ಗಿಡಕ್ಕೆ ಬೇಕಾದಂಥ ತ್ಯಾಜ್ಯನ ಇದನ್ನು ಇದನ್ನು ಒದಗಿಸ್ಕೊಡ್ತದೆ.
ಹೌದು.
ಈ ಸಲನೂ 2 ಸಲ ಯೂಸ್ ಮಾಡ್ತೀರಾ?
ಹ್ಞೂ, ಇನ್ನೊಂದು ಸಲ ಈಗ ಹಾಕ್ಬೇಕು, 3 ಸಲ ಹೇಳಿದ್ರಲ್ಲ.
ಓಕೆ ಓಕೆ, ಈಗ ಒಂದು ಸಲ ಹಾಕ್ತೀರಾ?
ಹ್ಞೂ,
ಸರಿ ಸರ್, ಧನ್ಯವಾದಗಳು.
thanks.
ಇದೇ ರೀತಿ ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಗುಬ್ಬಿ ತಾಲೂಕಿನ ರೈತರು ನಮ್ಮನ್ನು ಸಂಪರ್ಕಿಸಿ. ನನ್ನ ನಂಬರ್ ಬಂದು 7815048660. ಈ ನಂಬರ್ನ ಸಂಪರ್ಕ ಮಾಡಿ. ನಿಮ್ಮ ಸೇವೆಗಾಗಿ ಯಾವಾಗಲೂ ನಾವು ಇರ್ತೀವಿ.